ನಮಸ್ಕಾರ ಕೆಲವೊಮ್ಮೆ ನಮಗೆ ಗೊತ್ತಿಲ್ಲದೆ ಯಾರದೋ ಮೇಲೆ ಪ್ರೀತಿ ಆಗ್ಬಿಡತ್ತೆ ಕೆಲವು ಸತಿ ನಾವು ಮದುವೆ ಆಗಿರ್ತೀವಿ ಒಂದು ಸಂಬಂಧದಲ್ಲಿರ್ತೀವಿ ಅಥವಾ ನಾನು ನನ್ನ ಸಂಗಾತಿಗೆ ನನಗೆ ಗೊತ್ತಿಲ್ಲದ ಹಾಗೆ ಇನ್ನೊಂದು ಅಟ್ರಾಕ್ಷನ್ ಆಗತ್ತೆ ಆದರೆ ನಾನು ಮೋಸ ಮಾಡಿದ ಕೂಡಲೇ ನನ್ನ ಪಾರ್ಟ್ನರ್ ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಥವಾ ನಾನು ಮೋಸ ಮಾಡಿಬಿಟ್ಟಿದ್ದೀನಿ ಗೊತ್ತಿಲ್ಲದೆ ನನ್ನ ಪಾರ್ಟ್ನರ್ ಈಗ ನನ್ನ ಬಿಟ್ಟು ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ನಾನು ಏನ್ ಮಾಡಬೇಕು ಈ ತಪ್ಪಿಂದ ಹೇಗಾಚೆ ಬರದು ನನಗೆ ತಪ್ಪಿನ ಪ್ರಾಯಶ್ಚಿತ ಆಗಿದೆ ಆದರೂ ನನ್ನ ಸಂಗಾತಿಗೆ ಕನ್ವಿನ್ಸ್ ಮಾಡ್ಲಿಕ್ಕೆ ಆಗ್ತಿಲ್ಲ ಅಂತ ಹೇಳಿದ್ರೆ ಈ ವಿಡಿಯೋನ ನೋಡಿ ಏನಾಗತ್ತೆ ಅಂತ ಹೇಳಿದ್ರೆ ನೋಡಿ ಯಾವುದೇ ವ್ಯಕ್ತಿ ಏನನ್ನ ಬೇಕಾದರೂ ಸಹಿಸ್ತಾರೆ ಆದರೆ ತಾನು ನನ್ನ ತನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡಿರೋ ಇನ್ನೊಂದು ವ್ಯಕ್ತಿ ತನ್ನನ್ನು ಬಿಟ್ಟು ಫಿಸಿಕಲಿ ಎಮೋಷ್ನಲಿ ಇನ್ನೊಂದು ವ್ಯಕ್ತಿಯೊಟ್ಟಿಗೆ ಸಂಬಂಧ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅದು ಆ ವ್ಯಕ್ತಿಯನ್ನ ಕುಗ್ಗಿಸ್ಬಿಡುತ್ತೆ ಕುಗ್ಸದಲ್ಲದೆ ತನ್ನ ಸೆಲ್ಫ್ ಎಕ್ಸಿಸ್ಟೆನ್ಸ್ ಮೇಲೆ ಕ್ವಶನ್ ಬಂದ್ಬಿಡುತ್ತೆ ಇಷ್ಟೇನಾ ನಾನು ಯಾರಿಗೋಸ್ಕರ ಬದುಕಿದಿನಿ ನನ್ನಲ್ಲಿ ಏನು ಕಮ್ಮಿ ಆಗಿತ್ತು ನನ್ನ ಸಂಗತಿ ಇದು ಸರಿನಾ ನನಗೆ ಮೋಸ ಮಾಡ್ಬಿಟ್ರಲ್ಲ ನನಗೆ ಇಷ್ಟೊಂದು ಅನ್ಯಾಯ ಮಾಡ್ಬಿಟ್ರಲ್ಲ ನಾನು ಅವರೇ ನನ್ನ ಪ್ರಪಂಚ ಅಂತ ಅನ್ಕೊಂಡಿದ್ದೆ ಆದ್ರೆ ನನಗೆ ಈ ತರ ಮೋಸ ಮಾಡಿದ್ರು ಸರಿನಾ ಇದರಿಂದ ನಾನು ಹೇಗೆ ಆಚೆ ಬರಲಿ ಕೆಲವು ಸತಿ ಆದ್ರೆ ಗೊಂದಲದಿಂದ ಏನು ಮಾಡಬೇಕು ಅಂತ ಗೊತ್ತಿಲ್ಲದೆ ನಿಮ್ಮನ್ನ ಬಿಟ್ಟು ಹೋಗೋ ನಿರ್ಧಾರ ಮಾಡಿರ್ತಾರೆ ಇಲ್ಲ ಅಂತ ಹೇಳಿದ್ರೆ ಆ ಸಂಬಂಧದಿಂದ ನಿಮ್ಮನ್ನ ಬಿಟ್ಟು ಹೋಗಿರ್ತಾರೆ ಆದ್ರೆ ಹೇಗೆ ಈಂಡಲ್ ಅಂತ ಹೇಳಿದ್ರೆ ತಪ್ಪು ತಪ್ಪೆ ಯಾವುದೇ ರೀತಿಯಲ್ಲಿ ಅದೇ ತಪ್ಪನ್ನ ನಿಮ್ಮ ಸಂಗತಿ ಮಾಡಿದ್ರೆ ನೀವು ಸಹಿಸ್ಕೋತಾ ಇದ್ದೀರಾ ಇಲ್ಲ ನಿಮ್ಮ ಹಾಗೆ ಅವರು ಕೂಡ ಮನುಷ್ಯರೇ ನೋಡಿ ನಾನು ತಪ್ಪು ಮಾಡ್ಬಿಟ್ಟು ಎದುರುಗಡೆ ಇರೋ ವ್ಯಕ್ತಿ ಹೇಗೆ ರಿಯಾಕ್ಟ್ ಮಾಡ್ಬೇಕು ಅನ್ನೋದು ಡಿಸಿಷನ್ ತಗೊಳ್ಳೋದು ನಮ್ಮ ಮೂರ್ಖತನ ಆಗಿರುತ್ತೆ ಯಾಕಂತ ಹೇಳಿದ್ರೆ ಒಂದು ತಿಳ್ಕೊಳ್ಳಿ ಒಬ್ಬೊಬ್ರು ಒಂದೊಂದು ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಾರೆ ಕೆಲವರು ಯಾಕೆ ಹೀಗೆ ಮಾಡಿದೆ ಏನಾಗಿತ್ತು ನನ್ನಲ್ಲಿ ಏನು ಕಮ್ಮಿ ಆಗಿತ್ತು ಅಂತ ಕೂತು ಮಾತಾಡೋಕ್ಕೆ ಡಿಸಿಷನ್ ತಗೊಂಡಿರ್ತಾರೆ ಇಲ್ಲ ಅಂತ ಹೇಳಿದ್ರೆ ಕೆಲವರು ಸೆಲ್ಫ್ ಸಬರ್ಟೇಜಿಂಗ್ ಅಂತ ಹೇಳಿದ್ರೆ ಆ ಟೆನ್ಷನ್ ಅನ್ನ ತಡ್ಕೊಳಕಾಗ್ದೆ ತಮಗೆ ತಾಮ್ ಹಾರ್ಮ್ ಮಾಡ್ಕೊಳ್ಳೋದಾಗಿರ್ಬಹುದು ಕೈ ಕಟ್ ಮಾಡೋದಾಗಿರ್ಬೋದು ಮತ್ತೊಂದು ಮಾಡೋದಾಗಿರ್ಬೋದು ತಮ್ಮನ್ನ ತಾವು ಹಾರ್ಮ್ ಮಾಡ್ಕೊತಾ ಇರ್ತಾರೆ ಇನ್ನೊಬ್ರು ಸೆಲ್ಫ್ ಎಸ್ಟೀಮ್ ಸೆಲ್ಫ್ ಕಾನ್ಫಿಡೆನ್ಸ್ ಹೋಗ್ಬಿಡುತ್ತೆ ಹಾಗಾಗಿ ನಾವು ಒಬ್ರು ಮನಸ್ಸಿಗೆ ಡ್ಯಾಮೇಜ್ ಮಾಡಿದ್ದೀವಿ ಅಂತ ಹೇಳಿದ್ರೆ ಮೊದಲನೇದಾಗಿ ಅದರ ಅಕೌಂಟಬಿಲಿಟಿಯನ್ನು ತಗೋಬೇಕು ಹೇಗೆ ಅಕೌಂಟಬಿಲಿಟಿ ತಗೊಳ್ಳೋದು ಅಂತ ಹೇಳಿದ್ರೆ ನಾವು ಮಾಡಿರ್ತಕ್ಕಂಥದ್ದು ದೊಡ್ಡ ತಪ್ಪು ಅನ್ನೋ ಅರಿವು ನಮ್ಮಲ್ಲಿ ಮೂಡಬೇಕು ಯಾವಾಗ ನಮ್ಮ ತಪ್ಪು ನಮಗೆ ಮೂಡುತ್ತೋ ಆಗ ಬದಲಾವಣೆಗೆ ಅವಕಾಶ ಇರುತ್ತೆ ಯಾವಾಗ ನಮ್ಮ ತಪ್ಪು ನಮಗೆ ಮೂಡಿರದೆ ಓ ನಾನು ಮಾಡಿದೆ ಸರಿ ಅಂತ ನಾವು ಅಂದ್ಕೊಂಡಾಗ ಅಲ್ಲಿ ಬದಲಾವಣೆಗೆ ಅವಕಾಶನೇ ಇರೋಲ್ಲ ಹಾಗಾಗಿ ಮೊದಲನೇದಾಗಿ ನೀವ್ ಯಾವಾಗ್ಲೂ ಅಷ್ಟೇ ಯಾವುದೇ ಒಂದು ಸಂಬಂಧದಲ್ಲಿ ಏನಾದ್ರೂ ಇರುಸು ಮುರುಸು ಆಗಿದೆ ಅಥವಾ ಎಲ್ಲೋ ಒಂದ್ ಕಡೆ ನಿಮ್ ಕಡೆಯಿಂದ ತಪ್ಪಾಗಿದೆ ಅಂತ ಹೇಳಿದ್ರೆ ಅಕೌಂಟಬಿಲಿಟಿ ತಗೊಳ್ಳಿ ನಾನು ಮಾಡಿದ ತಪ್ಪಾಯ್ತು ಅಂತ ಹೇಳಿ ನಿಮ್ಮ ಸಂಗಾತಿಯನ್ನು ಕ್ಷಮಿಸಿ ಈಗ ಎದುರುಗಡೆ ಇರತಕ್ಕಂತಹ ವ್ಯಕ್ತಿ ಎಷ್ಟು ಸಮಯ ಬೇಕಾದರೂ ತಗೋಬಹುದು ಕೆಲವರು ಒಂದು ತಿಂಗಳಲ್ಲಿ ಸರಿ ಹೋಗ್ಬೋದು ಕೆಲವರು ಆರು ತಿಂಗಳಲ್ಲಿ ಸರಿ ಹೋಗ್ಬೋದು ಅಥವಾ ಒಂದು ವರ್ಷ ಆಗಿರ್ಬೋದು ನೋಡಿ ಪ್ರತಿ ಸತಿ ಅವರಿಗೆ ನಿಮ್ಮನ್ನ ನೋಡಿದಾಗ ಅವರಿಗೆ ಆ ಇನ್ಸಿಡೆಂಟ್ ನೆನಪಾಗ್ತಾನೆ ಇರುತ್ತೆ ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ ಅದ್ರ ಬಟ್ ಬಿಟ್ಟು ಯಾಕೆ ಅವಳು ಸೈಕೋ ಥರ ಆಡ್ತಿದ್ದಾಳೆ ಯಾಕೆ ಅವಳು ಹುಚ್ಚು ಹುಚ್ಚಾಗಿ ಮಾತಾಡ್ತಿದ್ದಾಳೆ ಎಲ್ಲರೂ ಮುಂದೆ ಡಿಸಪಾಯಿಂಟ್ಮೆಂಟನ್ನು ತೋರಿಸ್ತಿದ್ದಾಳೆ ಅಂತ ಆಕೆ ಮೇಲೆ ಬ್ಲೇಮ್ ಮಾಡೋದನ್ನು ನಿಲ್ಲಿಸಿ ನಿಲ್ಸಿ ಯಾಕಂತ ಹೇಳಿದ್ರೆ ಇಲ್ಲಿ ತಪ್ಪು ನಿಮ್ಮದಾಗಿರುತ್ತೆ ಯಾವ್ದೋ ಒಂದು ಗೆ ನೀವು ಬೇರೆಯವರನ್ನ ಆಶ್ರಿಸಿರ್ಬಹುದು ಅಥವಾ ಒಂದು ತಪ್ಪನ್ನ ಮಾಡಿರ್ಬಹುದು ಆದ್ರೆ ನೀವು ಆ ವ್ಯಕ್ತಿ ಮನಸ್ಸನ್ನ ಮಾತ್ರ ಮುರಿದಿಲ್ಲ ಫ್ಯಾಮಿಲಿ ಇನ್ವಾಲ್ವ್ಮೆಂಟ್ ಇದೆ ನೀವೊಬ್ರನ್ನ ಮದ್ವೆ ಆಗಿದ್ರ ಒಂದು ರಿಲೇಶನ್ಶಿಪ್ ಅಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅಂತ ಹೇಳಿದ್ರೆ ಬರೀ ನೀವಲ್ಲ ನಿಮ್ಮ ಎರಡು ಫ್ಯಾಮಿಲಿಗಳು ಮದುವೆ ಆಗಿರುತ್ತೆ ಅದನ್ನ ಮರಿಬೇಡಿ ಹಾಗಾಗಿ ಆಕೆ ಅಥವಾ ಆತ ಆ ನೋವಿಂದ ಆಚೆ ಬರಲಿಕ್ಕೆ ತುಂಬಾನೇ ಸಮಯ ಬೇಕಾಗುತ್ತೆ ಆ ಸಮಯ ಗ್ಯಾಪ್ ಅನ್ನ ಕೊಡಿ ಮತ್ತೆ ನಿಮ್ಮ ಮೊಬೈಲ್ ಅನ್ನ ಬಚ್ಚಿಡೋದಾಗಿರ್ಬೋದು ಅಥವಾ ಮೆಸೇಜ್ ಅನ್ನ ಬಚ್ಚಿಡೋದಾಗಿರ್ಬೋದು ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ ಯಾವಾಗ್ಲೂ ತಿಳ್ಕೊಳ್ಳಿ ತಪ್ಪಾಗಿರೋದ್ರಿಂದ ನಿಮ್ಮ ಮೇಲೆ ಅನುಮಾನ ಪಡಬಹುದು ಅಥವಾ ಮತ್ತೊಂದಾಗ್ಬೋದು ಎಲ್ಲಿದ್ಯಾ ಏನ್ ಮಾಡ್ತಿದ್ಯಾ ಯಾರ ಜೊತೆ ಇದೆಯಾ ಅಂತ ಹೇಳಿ ಪದೇ ಪದೇ ನಿಮ್ಮ ಸಂಗಾತಿ ಕಾಲ್ ಮಾಡ್ತಾ ಇರಬಹುದು ಅದನ್ನ ಅವರ ಎಮೋಷನ್ಸ್ ಅನ್ನ ಅರ್ಥ ಮಾಡಿಕೊಂಡು ಅದಕ್ಕೆ ಸರಿಯಾಗಿ ನೀವು ಕೋಪರೇಟ್ ಮಾಡ್ತಾ ಹೋಗಿ ನಿಮ್ಮ ಮೊಬೈಲ್ ಅನ್ನು ಅವರಿಗೆ ತೋರಿಸೋದಾಗಿರ್ಬೋದು ಪಾಸ್ವರ್ಡ್ ಕೊಡೋದಾಗಿರ್ಬೋದು ಅಥವಾ ಅನ್ನೋದನ್ನ ಮಾಡ್ತಿದ್ಯಾದ ಯಾಕಂತ ಹೇಳಿದ್ರೆ ನೀವು ಒಬ್ಬ ವ್ಯಕ್ತಿಯ ಮನಸ್ಸಿಗೆ ಡ್ಯಾಮೇಜ್ ಅವರ ಸೆಲ್ಫ್ ಎಸ್ಟೀಮ್ ಅನ್ನ ಕಮ್ಮಿ ಮಾಡಿದೀರಾ ಹಾಗಾಗಿ ಮತ್ತೆ ಆ ಸಂಬಂಧವನ್ನ ಮೊದ್ಲಿನ ರೀತಿ ಮಾಡಬಹುದು ಹೇಗೆ ಅಂತ ಹೇಳಿದ್ರೆ ನಿಮ್ಮ ತಪ್ಪನ್ನ ನೀವು ಅರ್ಥ ಮಾಡಿಕೊಂಡು ಮತ್ತೆ ಆ ತಪ್ಪನ್ನ ಮಾಡದೆ ಅಕೌಂಟಬಿಲಿಟಿ ತಗೊಂಡು ಯಾವಾಗ ನಾವು ಟ್ರಾನ್ಸ್ಪರೆನ್ಸಿಯನ್ನ ತೋರಿಸ್ತೀವೋ ಅದರಿಂದ ಮತ್ತೆ ರಿಲೇಶನ್ಶಿಪ್ ಅಲ್ಲಿ ಹೇಗೆ ಟ್ರಸ್ಟ್ ಬಿಲ್ಡ್ ಮಾಡ್ತಾ ಹೋಗ್ಬೇಕು ನಂಬಿಕೆಯನ್ನು ಕಟ್ತಾ ಹೋಗ್ಬೇಕು ಒಂಚೂರು ನಂಬಿಕೆ ಗಾಜಿನ ತರ ಒಡೆದು ಹೋದ್ರೆ ಅದಕ್ಕೆ ಬುನಾದಿನೇ ಇರಲ್ಲ ಹಾಗಾಗಿ ಆ ನಂಬಿಕೆಯನ್ನು ಉಳಿಸ್ಕೊಳ್ಳೋದು ಹೇಗಪ್ಪ ಅಂತ ಹೇಳಿದ್ರೆ ಟ್ರಾನ್ಸ್ಪರೆನ್ಸಿಯಿಂದ ಎಲ್ಲಿ ಹೋಗ್ತಿದ್ದೀನಿ ಏನು ಮಾಡ್ತಾ ಇದೀನಿ ಯಾರ ಜೊತೆ ಇದೀನಿ ಎಲ್ಲವನ್ನು ಅವರಿಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗಿ ಕ್ರಮೇಣವಾಗಿ ಯಾವಾಗ ಅವ್ರಿಗೆ ಆ ಡೌಟ್ ಎಲ್ಲ ಕಮ್ಮಿ ಆಗ್ತಾ ಹೋಗುತ್ತೋ ನಿಮ್ಮ ಮೇಲೆ ಇರ್ತಕ್ಕಂತಹ ಪ್ರಶ್ನೆ ಆಗಿರ್ಬೋದು ಡೌಟ್ ಆಗಿರ್ಬೋದು ಎಲ್ಲವೂ ಕಡಿಮೆ ಆಗ್ತಾ ಹೋಗುತ್ತೆ ಹಾಗಾಗಿ ಆ ಪೊಸೆಸಿವ್ನೆಸ್ ಅನ್ನ ತಪ್ಪಾಗಿ ತಿಳ್ಕೊತಾ ಹೋಗ್ಬೇಡಿ ನೀ ನೀವು ಯಾವತ್ತೂ ಅಷ್ಟೇ ನಿಮ್ಮ ತಪ್ಪಿಗೆ ಹೇಗೆ ರಿಯಾಕ್ಟ್ ಮಾಡಬೇಕು ಅನ್ನೋದನ್ನ ನೀವು ಡಿಸೈಡ್ ಮಾಡ್ಬೇಡಿ ಅವ್ರು ಹೇಗಾದರೂ ರಿಯಾಕ್ಟ್ ಮಾಡ್ಬೋದು ಚೀರಾಡ್ಬೋದು ಕೂಗಾಡ್ಬೋದು ಯಾಕಂತ ಹೇಳಿದ್ರೆ ಇಲ್ಲಿ ನಮ್ಮ ತಪ್ಪಾಗಿದೆ ಹಾಗಾಗಿ ಅವರ ಎಮೋಷನ್ಸ್ ಅರ್ಥ ಮಾಡ್ಕೋತಾ ಹೋಗಿ ಅವರನ್ನು ಒಂದು ಸಣ್ಣ ಮಗುವಿನ ರೀತಿ ಟ್ರೀಟ್ ಮಾಡ್ತಾ ಕೊನೆದಾಗಿ ಒಂದು ನಿಮಗೆ ಒಂದು ಅರ್ಥ ಮಾಡ್ಕೊಳ್ಳಿ ನಿಮಗೆ ಕಷ್ಟ ಅಂದಾಗ ನೋವು ಅಂದಾಗ ದುಃಖ ಅಂದಾಗ ಮಾತ್ರ ನಿಮ್ಮ ಸಂಗಾತಿ ಬರ್ತಾರ ಹೊರತು ಬೇರೆ ಯಾರು ಬರಲ್ಲ ನಿಮ್ಮ ಹತ್ರ ಯೌವನ ಇದೆ ಹಣ ಇದೆ ಅಥವಾ ಮತ್ತೊಂದು ಹಣ್ಣದ ಅಟ್ರಾಕ್ಷನ್ ಗೆ ಈ ತರ ಬರ್ತಕ್ಕಂಥ ಹೋಗ್ತಕ್ಕಂಥ ಸಂಬಂಧಗಳಿಗೆ ಇಂಪಾರ್ಟೆನ್ಸ್ ಕೊಡದೆ ನಿಮ್ಮ ಕಷ್ಟದಲ್ಲಿ ಯಾರಾಗ್ತಾರೆ ನಿಮ್ಗೆ ಹುಷಾರಾಗಿಲ್ಲ ಅಂತ ಹೇಳಿದ್ರೆ ನಿಮ್ಮ ಫ್ಯಾಮಿಲಿ ಬರ್ತಾರ ಹೊರತು ಮತ್ತೊಬ್ರು ಮದ ಮಗದೊಬ್ರು ಯಾರು ಬರಲ್ಲ ನೀವು ಖುಷಿಯಾಗಿದ್ದಾಗ ಎಲ್ಲರೂ ಇರ್ತಾರೆ ರೀ ಆದರೆ ನಮಗೆ ನೋವಾದಾಗ ದುಃಖ ಆದಾಗ ಒಬ್ರು ಮಾತ್ರ ನಮ್ಮ ಜೊತೆ ಇರೋದು ಯಾರಪ್ಪ ಅಂತ ಹೇಳಿದರೆ ನಮ್ಮ ಸಂಗಾತಿ ಹಾಗಾಗಿ ಈ ಟೆಂಪ್ರರಿ ಎಂಟರ್ಟೈನ್ಮೆಂಟಿಗೆ ಅಥವಾ ಒಂದು ಡಿಸ್ಟ್ರಾಕ್ಷನ್ ಗೆ ನಿಮ್ಮ ಪರ್ಮನೆಂಟ್ ರಿಲೇಷನ್ಶಿಪ್ ಹಾಳು ಮಾಡ್ಕೊತಾ ಹೋಗ್ಬೇಡಿ ಒಂದು ಸಂಬಂಧವನ್ನ ಹಾಳು ಮಾಡ್ಕೊತಾ ಹೋಗ್ಬೇಡಿ ನಿಮ್ಮ ಫ್ಯಾಮಿಲಿ ಇರುತ್ತೆ ನಿಮ್ಮ ರಿಲೇಷನ್ಶಿಪ್ ಇರುತ್ತೆ ಇದೆಲ್ಲವೂ ನಿಮ್ಮ ಮನೆಯಲ್ಲಿ ಇರುತ್ತೆ ಹಾಗಾಗಿ ಎಲ್ಲಿ ನಮ್ಗೆ ಏನು ಭಗವಂತ ಕೊಟ್ಟಿರ್ತಾನೋ ಅದರಲ್ಲಿ ನಾವು ಸಂತೋಷ ಪಡ್ತಾ ಹೋಗ್ಬೇಕು ಹೊರತು ನಾವು ಒಂದು ಏನಾದರೂ ಹುಡುಕ್ತಾ ಹೋದರೆ ಅದಕ್ಕೆ ನೆವರ್ ಎಂಡಿಂಗ್ ಯಾವತ್ತು ನಮಗೆ ನಮ್ಗೆ ಏನಿರುತ್ತೋ ಅದ್ರಲ್ಲಿ ನಾವು ಖುಷಿ ಪಡೋಕ್ಕಾಗದೇ ಆಗದೇ ಇಲ್ಲ ಅಲ್ವಾ ಅದಕ್ಕೆ ನಮ್ಗೆ ಏನಿರುತ್ತೋ ಅದಕ್ಕೆ ಗ್ಲೋರಿಫೈ ಮಾಡಿಕೊಂಡು ಗ್ರಾಟಿಫಿಕೇಶನ್ ಅನ್ನ ತೋರಿಸ್ತಾ ಹೋದ್ರೆ ನಮ್ಮ ಜೀವನ ತುಂಬಾನೇ ಅದ್ಭುತವಾಗಿರುತ್ತೆ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ನಾನು ನಾನು ಮುಕ್ತಾಯಗೊಳಿಸ್ತಿದ್ದೀನಿ ಧನ್ಯವಾದಗಳು